ಈ ಒಂದಷ್ಟು ದೊಡ್ಡ ದೊಡ್ಡ ಬೆಟ್ಟಗಳಿದೆ. ಆ ಥರ ದೊಡ್ಡ ದೊಡ್ಡ ಬೆಟ್ಟಗಳಲ್ಲಿ ನಂದಕುಮಾರ್ ಸರ್, ರಾಧಿಕಾ ನಂದಕುಮಾರ್ ಅವ್ರ ಮನೇಲೇ ಒಂದು ಮೂರ್ನಾಲ್ಕು ಬೆಟ್ಟಗಳಿದೆ.
ನನ್ನ ಮಕ್ಕಳಿಗೆ ಅಂದರೆ ನನ್ನ ಶಾಲೆಯಲ್ಲಿ ಕಲಿಯೋ ಮಕ್ಳಿಗೆ ಮಾತ್ರ ಅಲ್ಲದೆ ಈ ಥರ ಎಲೆಮರೆ ಕಾಯಿಯಂಗೆ ಇರುವಂಥವ್ರು ಮತ್ತು ಸ್ಟೇಜ್ಗೋಸ್ಕರ ಹಂಬಲಿಸ್ತಿರೋರ್ಗೆ ಈ ಕಾರ್ಯಕ್ರಮವನ್ನು ಏರ್ಪಡಿಸಬೇಕಾಗಿ ನಾವು ಶುರು ಮಾಡಿದ್ವಿ.
ಇವತ್ತಿನ ಮಕ್ಕಳಲ್ಲಿ ಇಂತಹ ಸಂಸ್ಕೃತಿ ಬೆಳೆದ್ರೇ ನಮ್ಮ ನಾಡು ನಮ್ಮ ನುಡಿ ಅನ್ನುವಂತಹ ಅಭಿಮಾನ ಹೆಚ್ಚುತ್ತೆ.
ಇದು ನೃತ್ಯ ವ್ಯಾಪಿನಿ ಅಂತ. ನಾನು ಮುಂಚೆ ಕಲಾ ಸಂದೇಶ ಪ್ರತಿಷ್ಠಾನದ ಸ್ಟೂಡೆಂಟ್ ಆಗಿದ್ದೆ, ಅಲ್ಲಿ ಕಲಾವಿದೆ ಕೂಡ. ಅದಾದಮೇಲೆ ಈಗ ನೃತ್ಯ ವ್ಯಾಪಿನಿ ಅಂತ ಕಲಾ ಸಂಸ್ಥೆನ ಆರಂಭಿಸ್ತಿದ್ದೀನಿ. ಕಲಾ ಸಂಸ್ಥೆ ಪರವಾಗಿ ಒಂದು ಕಾರ್ಯಕ್ರಮ ಕಲಾ ಸುಕೃತಮ್ ಅಂತ. ಅದ್ರ ಉದ್ದೇಶ ಏನಂತಂದರೆ ನನ್ನ ಮಕ್ಕಳಿಗೆ ಅಂದರೆ ನನ್ನ ಶಾಲೆಯಲ್ಲಿ ಕಲಿಯೋ ಮಕ್ಳಿಗೆ ಮಾತ್ರ ಅಲ್ಲದೆ ಬೇರೆ ಈ ಸ್ಟೇಜ್ಗೋಸ್ಕರ ಅಂದರೆ ಯಾರು ಈಗ ನಾವು ಇಲ್ಲಿ ಮಾಡಿಸಿದ್ವಿ, ತಲ್ಕ ಯಾರೋ ಆಲ್ಗೂಡಿಂದ ಬಂದರು, ಅವ್ರಿಗೆ ಸ್ಟೇಜ್ ಕಲ್ಪಿಸ್ಕೊಟ್ವಿ. ಈ ಥರ ಎಲೆಮರೆ ಕಾಯಿಯಂಗೆ ಇರುವಂಥವ್ರು ಮತ್ತು ಸ್ಟೇಜ್ಗೋಸ್ಕರ ಹಂಬಲಿಸ್ತಿರೋರ್ಗೆ ಈ ಕಾರ್ಯಕ್ರಮವನ್ನು ಏರ್ಪಡಿಸಬೇಕಾಗಿ ನಾವು ಶುರು ಮಾಡಿದ್ವಿ. ಇದು ಫಸ್ಟ್ನೇ ವರ್ಷ. ಆದ್ದರಿಂದ ಫಸ್ಟ್ ಆಲ್ಗೂಡು, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಟಿ ನರಸೀಪುರ, ಹತ್ತಿರದಿಂದನೇ ಶುರು ಮಾಡೋಣ ಅಂತ ಆಲ್ಗೂಡಿಂದ ಕರ್ಕೊಂಬಂದೆ.
ಅಂದರೆ ಇವತ್ತು ವಾರ್ಷಿಕೋತ್ಸವ ಪರವಾಗಿ ಏನಾದರೂ ಕಾರ್ಯಕ್ರಮ ಮಾಡಿದ್ದೀರಾ?
ವಾರ್ಷಿಕೋತ್ಸವ ಅಂದರೆ ನಾಮಫಲಕ ಬಿಡುಗಡೆ ಇತ್ತು, ಅದರದ್ದು ಫಂಕ್ಷನ್. ಇನ್ನೂ ಪರ್ಫಾರ್ಮೆನ್ಸ್ ಶುರು ಆಗಿಲ್ಲ. ವೇದಿಕೆ ಕಾರ್ಯಕ್ರಮದಲ್ಲಿ ಡಾಕ್ಟರ್ ರಾಸಾ ನಂದಕುಮಾರ್ ಅವರು ಉದ್ಘಾಟನೆ ಮಾಡಿದ್ರು. ಆ್ಯಂಡ್ ಮುಖ್ಯ ಅತಿಥಿಗಳಾಗಿ ರಾಧಿಕಾ ನಂದಕುಮಾರ್, ಡಾಕ್ಟರ್ ರಾಧಿಕಾ ನಂದಕುಮಾರ್ ಅವರು ಇದ್ದರು. ಮಂಡ್ಯ ರಮೇಶ್ ಸರು ಇದ್ದರು. ನೀವು ನೋಡ್ದಂಗೆ ಎಲ್ಲರೂ ತುಂಬ ಎನ್ಕರೇಜ್ ಮಾಡಿದ್ರು. ಸೊ ಈಗ ಕಲಾ ಸಂಸ್ಥೆಯಿಂದ ಅಂದರೆ ನೃತ್ಯ ವ್ಯಾಪಿನಿ ಕಲಾ ಸಂಸ್ಥೆಯಿಂದ ಪರ್ಫಾರ್ಮೆನ್ಸ್ ಮಾಡ್ತಾ ಇದ್ದಾರೆ. ಅಂದರೆ ಮಾರ್ಗ ಪದ್ಧತಿ ಅಂತ, ಅಂದರೆ ಭರತನಾಟ್ಯದಲ್ಲಿ ಮಾರ್ಗ ಅಂದರೆ ಒಂದು ಫುಲ್ ಸ್ಟ್ರೆಚ್ ಡಾನ್ಸು ಕಾರ್ಯಕ್ರಮ. ಅಂದರೆ ನಮ್ಮ ಸಂಸ್ಕೃತಿಯನ್ನು ಬೆಳೆಸೋದು ಅಂತಂದರೆ ನಮ್ಮ ಭಾರತೀಯ ಕಲೆಗಳು, ಅದರಲ್ಲಿ ಭರತನಾಟ್ಯನೂ ಒಂದು. ಇದರಲ್ಲಿ ಕಲಿಯೋದ್ರಿಂದ ನಿಮಗೆ ಸಂಸ್ಕೃತಿ ಸಿಗುತ್ತೆ, ಮತ್ತು ಒಂದು ಏನಂತ ಹೇಳ್ತೀವಿ, ಇವಾಗಿನ ಮಕ್ಕಳಿಗೆ ಬೇರೆ ಬೇರೆ ಕಡೆ ಗಮನಗಳು ಜಾಸ್ತಿ ಆಗ್ತದೆ. ಈ ಕಡೆ ಅಂತಂದರೆ ನೃತ್ಯದ ಕಡೆ, ಕಲೆಗಳ ಕಡೆ ಗಮನ ಕೊಟ್ಟರೆ ಅವ್ರ ಲೈಫ್ಗೆ ಹೆಲ್ಪ್ ಆಗುತ್ತೆ ಅಂತ
ಅದೇ ನಮ್ಮ ಸಂಸ್ಕೃತಿ, ನಮ್ಮ ಸಂಪ್ರದಾಯ ಅದನ್ನೆಲ್ಲ ಉಳಿಸ್ಕೊಂಡು ಹೋಗೋ ಅನ್ನೋದಕ್ಕೋಸ್ಕರ ಮಾಡ್ತಾ ಇದ್ದೀರಾ.
ನಮ್ಮ ಸಂಪ್ರದಾಯ. ಹೌದು, ಸಿಂಧು ನಿರಂಜನ್ ಅಂತ.
ಇವತ್ತಿನದು ನೃತ್ಯ ವ್ಯಾಪಿನಿ ಕಲಾ ಸಂಸ್ಥೆ ಹೆಸರಿನ ಅನಾವರಣ ಹಾಗೂ ಕಲಾ ಕೌಸ್ತುಭಂ ಅನ್ನುವಂತಹ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. ಇದರ ಮೂಲ ಉದ್ದೇಶ ನಮ್ಮ ಸಾಹಿತ್ಯ, ಸಂಸ್ಕೃತಿ, ಈ ನೆಲ ಜಲದ ಅಭಿಮಾನವನ್ನು ಜನರಲ್ಲಿ ಮೂಡಿಸಬೇಕು ಅನ್ನುವಂತಹದ್ದು. ಇವತ್ತಿನ ಮಕ್ಕಳಲ್ಲಿ ಇಂತಹ ಸಂಸ್ಕೃತಿ ಬೆಳೆದ್ರೇ ನಮ್ಮ ನಾಡು ನಮ್ಮ ನುಡಿ ಅನ್ನುವಂತಹ ಅಭಿಮಾನ ಹೆಚ್ಚುತ್ತೆ. ಆ ಕಾರಣಕ್ಕಾಗಿ ಈ ಕಾರ್ಯಕ್ರಮವನ್ನು ಬೆಳೆಸ್ಕೊಂಡು ಹೋಗ್ತಾ ಇದ್ದೀವಿ. ಮುಂದೆನೂ ನಮ್ಮ ಕಲಾ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ದಲೇ ಅನೇಕ ಕಲಾ ತಂಡಗಳಿಗೂ ಕೂಡ ಅವಕಾಶವನ್ನು ಒದಗಿಸ್ಕೊಡ್ಬೇಕು ಅನ್ನೋದು ನಮ್ಮ ಮೂಲ ಉದ್ದೇಶ. ಜಯಂತಿ MN.